Hi friends, welcome back to my YouTube channel Shrujagadish Vlogs. ನಾನಿವತ್ತು ಇಲ್ಲಿ ಬುಧವಾರದ ಒಂದು ವ್ಲಾಗ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಅಂದರೆ ರಾತ್ರಿ ಊಟಕ್ಕೆ ಅಂತ ಹೇಳ್ಬಿಟ್ಟು ಮೊಟ್ಟೆ ಕೋಳಿ ತೊಗೊಂಡು ಬಂದಿದ್ದರು, ಸಾಂಬಾರು ಮಾಡ್ಕೊಳ್ಳೋಣ ಅಂತೇಳಿ ಇಲ್ಲಿ ನಾನು ಮತ್ತು ಅಕ್ಕ ಸೇರಿಕೊಂಡು ಅಡುಗೆ ಮಾಡೋಣ ರೆಡಿ ಮಾಡ್ತಾಯಿದ್ದೀವಿ. ಏನಂತಂದರೆ ಇವಾಗ ಶ್ರಾವಣ ಸ್ಟಾರ್ಟ್ ಆಗೋದ್ರಿಂದ ನಾವಿನ್ನು ಒಂದು ತಿಂಗಳು ನಾನ್ ವೆಜ್ನ ತಿನ್ನೋದಿಲ್ಲ, ಹಾಗಾಗಿ ಇವತ್ತು ಮಾಡ್ಕೊಳ್ಳೋಣ ಅಂತೇಳಿ ಮಾಡ್ಕೊಳ್ತಾ ಇದ್ವಿ. ಏನಂತಂದರೆ ಇನ್ನು ಗುರುವಾರ ತಿನ್ನೋದಿಲ್ಲ ನಾನು ಮತ್ತು ಜಗದೀಶ್ ಗುರುವಾರ ತಿನ್ನೋದಿಲ್ಲ. ಇನ್ನು ಶುಕ್ರವಾರ ದೇವಸ್ಥಾನಕ್ಕೆ ಹೋಗಬೇಕು ಅಂತೇಳಿ ಅಂದ್ಕೊಂಡಿದ್ವಿ. ಶನಿವಾರನೂ ನಮ್ಮ ಮನೇಲಿ ನಾನ್ ವೆಜ್ ತಿನ್ನೋದಿಲ್ಲ. ಇನ್ನು ಭಾನುವಾರನೇ ಅಮಾವಾಸ್ಯೆ ಆಗಿರೋದ್ರಿಂದ ಇವತ್ತೇ ಮಾಡ್ಕೊಂಡು ಬಿಡೋಣ ಅಂತೇಳ್ಬಿಟ್ಟು ಮಾಡ್ಕೊಳ್ತಾ ಇದ್ದೀವಿ. ಮತ್ತು ನಾನಿವತ್ತು ಒಂದು ರೆಸಿಪಿನ, ಹೊಸ ರೆಸಿಪಿನ ಟ್ರೈ ಮಾಡೋಣ ಅಂಥೇಳಿ ಅಂದ್ಕೊಂಡಿದ್ದೀನಿ. ಯಾವತ್ತೂ ಟ್ರೈ ಮಾಡಿಲ್ಲ. ಇವಾಗ ನಾಟಿ ಕೋಳಿ ಬಸ್ಸಾರು ಅಂತೇಳಿ ಹೇಳ್ತಾರೆ, ಅಥವಾ ಇವಾಗ ಮೊಟ್ಟೆ ಕೋಳಿಲೂ ಕೂಡ ಅದನ್ನು ಮಾಡ್ಬೋದು, ಚೆನ್ನಾಗಿರುತ್ತೆ ಅಂತೇಳಿ ಹೇಳ್ತಾ ಇರ್ತಾರೆ. ಯಾವತ್ತೂ ಟ್ರೈ ಮಾಡಿಲ್ಲ. ಸೊ ಇವತ್ತು ಫಸ್ಟ್ ಟೈಮ್ ಟ್ರೈ ಮಾಡೋಣ, ಚೆನ್ನಾಗಿರುತ್ತೆ ಇಲ್ವ ನೋಡೋಣ ಅಂತೇಳ್ಬಿಟ್ಟು ಅಂದ್ಕೊಂಡಿದ್ದೀನಿ. ಯಾಕಂತಂದರೆ ಇಂಚರ ಬಂದು ಅವಳು ಸಾಂಬಾರೆಲ್ಲ ಅಷ್ಟು ಇಷ್ಟಪಡೋದಿಲ್ಲ, ನಾನ್ ವೆಜ್ ಅಂದರೆ ಪೀಸೆಲ್ಲ ಇಷ್ಟಪಡಲ್ಲ. ಕಬಾಬು ಅಥವಾ ಬಿರಿಯಾನಿ ಈ ಥರದಲ್ಲಾದರೆ ಸ್ವಲ್ಪ ತಿಂತಾಳೆ. ಅದಕ್ಕೋಸ್ಕರ ಇವಾಗೆಲ್ಲನೂ ತೊಗೊಂಡು ಬಂದು ಮಾಡಿದ್ರೆ ಸುಮ್ಮನೆ ವೇಸ್ಟ್ ಆಗುತ್ತೆ, ಇನ್ನು ನೆಕ್ಸ್ಟ್ ಡೇ ತಿನ್ನೋಕ್ಕಾಗೋದಿಲ್ವಲ್ಲ ಅಂತೇಳ್ಬಿಟ್ಟು ಅದನ್ನಾದರೂ ಟ್ರೈ ಮಾಡಿದ್ರೆ ಅವಳು ತಿಂತಾಳೆ ಅಂತೇಳ್ಬಿಟ್ಟು ಮಾಡ್ಕೊಳ್ತಾ ಇದ್ದೀನಿ. ಏನಂತಂದರೆ ಇವಾಗ ಸಾಂಬಾರೆಲ್ಲ ರೆಡಿ ಆಯಿತು. ಸೊ ಸಾಂಬಾರೆಲ್ಲ ರೆಡಿ ಆದಮೇಲೆ ಪೀಸ್ನ ಸಪ್ರೇಟ್ ಮಾಡ್ಕೊಳ್ತಾ ಇದ್ದೀನಿ. ನಾನಿಲ್ಲಿ ಫುಲ್ ಪೀಸ್ನ ತಗೊಂಡಿಲ್ಲ, ಯಾಕಂತಂದರೆ ಹೆಂಗೆ ಹೆಂಗಾಗುತ್ತೋ ಏನೋ, ಮತ್ತು ಸುಮ್ಮನೆ ಇನ್ನು ಒಂದು ತಿಂಗಳು ತಿನ್ನೋದಿಲ್ಲ, ಸುಮ್ಮನೆ ಆಮೇಲೆ ಮತ್ತೆ ಚೆನ್ನಾಗಾಗಿಲ್ಲ ಅಂತಂದರೆ ಇವ್ರ ಹತ್ರ ಎಲ್ಲ ಬೈಸ್ಕೊಬೇಕು ಅಂತೇಳ್ಬಿಟ್ಟು ನಾನು ಇಲ್ಲಿ ಸ್ವಲ್ಪ ಮಾತ್ರ ತೊಗೊಂಡು ಫ್ರೈ ಮಾಡ್ಕೊಳ್ಳೋಣ ಇದನ್ನು ಅಂತೇಳ್ಬಿಟ್ಟು ಒಗ್ಗರಣೆ ಹಾಕ್ಕೊಳ್ಳೋಣ ಅಂತೇಳ್ಬಿಟ್ಟು ಸಪ್ರೇಟ್ ಮಾಡಿಕೊಂಡೆ. ಮತ್ತು ನಮ್ಮನೇಲಿ ಚಿಕನ್ ಸಾಂಬಾರು ಬಂದು ಸ್ಪೆಷಲ್ ಅಂತ ಏನಿಲ್ಲ, ಎಲ್ಲರ ಮನೇಲೂ ಹೇಗೆ ಮಾಡ್ತೀವೋ ಅದೇ ಥರನೇ ಪ್ರತಿಯೊಂದನ್ನು ಈರುಳ್ಳಿ, ಟೊಮೊಟೊ, ಕೊತ್ತಂಬರಿ ಸೊಪ್ಪು, ಚಕ್ಕೆ, ಲವಂಗ ಮತ್ತು ಶುಂಠಿ, ಬೆಳ್ಳುಳ್ಳಿ ಇದಿಷ್ಟನ್ನು ಫ್ರೈ ಮಾಡ್ಕೊಂಡು ಬಿಡ್ತೀವಿ. ಅದಾದ ನಂತರ ಕಾಯಿ ಮಾತ್ರ ಫ್ರೈ ಮಾಡ್ಕೊಳ್ಳಲ್ಲ. ಸೊ ಮಿಕ್ಸಿ ಜಾರ್ಗೆ ಟ್ರಾನ್ಸ್ಫರ್ ಮಾಡಿಕೊಂಡು ಅದು ಸ್ವಲ್ಪ ತಣ್ಣಗಾದಮೇಲೆ ರುಬ್ಕೊಂಡು ಮಸಾಲೆ ರೆಡಿ ಮಾಡ್ಕೊಳ್ತೀವಿ ಅಷ್ಟೇನೆ. ಮತ್ತು ಇನ್ನು ಚಿಕನ್ನು ಅಷ್ಟೇನೆ, ಫಾರಮ್ ಕೋಳಿ ಆದರೆ ಫಸ್ಟೇ ನೆನ್ನೆ ಫ್ರೈ ಮಾಡ್ಕೊ ಅಂದರೆ ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಫ ಚಿಕನ್ ಹಾಕ್ಬಿಟ್ಟು ಉಪ್ಪು ಮತ್ತು ಅರಿಶಿನ ಹಾಕ್ಬಿಟ್ಟು ಒಂದು ಏಳು ಎಂಟು ವಿಷಲ್ ಕೂಗಿಸ್ಕೊತೀನಿ. ಆಮೇಲೆ ಮಸಾಲೆ ಹಾಕ್ಕೊಂಡು ನಾನು ಚಿಕನ್ ಸಾಂಬಾರನ್ನ ಮಾಡ್ಕೊಳ್ತೀನಿ. ಸ್ಪೆಷಲ್ ಏನಿಲ್ಲ, ಇದೇ ಥರನೇ ಮಾಡೋದು ಯಾವಾಗ್ಲೂ. ಮತ್ತು ಇಲ್ಲಿ ನಾನು ಏನು ಚಿಕನ್ನ ಸಪ್ರೇಟ್ ಮಾಡಿ ಇಟ್ಕೊಂಡಿದ್ನಲ್ಲ ಒಗ್ಗರಣೆಗೆ ಅಂತೇಳ್ಬಿಟ್ಟು ಇವಾಗ ಅದನ್ನು ಒಗ್ಗರಣೆ ಮಾಡ್ಕೊಳ್ತಾ ಇದ್ದೀನಿ. ಇದಕ್ಕೆ ನಾನು ಒಂದು ಈರುಳ್ಳಿ ಮತ್ತು ಒಂದು ಗೆಡ್ಡೆ ಬೆಳ್ಳುಳ್ಳಿನ ಬಿಡಿಸಿಟ್ಕೊಂಡು ಸ್ವಲ್ಪ ಜಜ್ಕೊಂಡಿದ್ದೀನಿ, ಮತ್ತು ಸ್ವಲ್ಪ ಕರ್ಬೇವಿನ ಸೊಪ್ಪನ್ನ ತೊಗೊಂಡಿದ್ದೀನಿ. ಅದಾದ ನಂತರ ಇಲ್ಲಿ ನಾನು ಏನು ಚಿಕನ್ನ ನಾನು ತೆಗೆದು ಸಪ್ರೇಟ್ ಇಟ್ಕೊಂಡಿದ್ನಲ್ಲ ಆ ಚಿಕನ್ನ ಕೂಡ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ನಾನು ಫಸ್ಟ್ ಟೈಮ್ ಮಾಡಿದ್ದು, ನಿಜ ಹೇಳಬೇಕು ಅಂತಂದರೆ ತುಂಬಾ ಚೆನ್ನಾಗಿತ್ತು. ಇನ್ನೊಂದು ಬೇಗ ಮಾಡ್ಕೊಂಡು ತಿನ್ನಬೇಕು ಇನ್ನೊಂದು ಟೈಮ್ ಅಂತೇಳಿ ಅಂದ್ಕೊತಾ ಇದ್ದೀನಿ. ಬಟ್ ಇವಾಗ ಶ್ರಾವಣ ಇರೋದ್ರಿಂದ ಮಾಡ್ಕೊಳಕ್ಕಾಗೋದಿಲ್ಲ. ಸೊ ನೆಕ್ಸ್ಟ್ ಟೈಮ್ ಅಂದರೆ ಎಷ್ಟು ಪೀಸ್ ಅಂದರೆ ಇವಾಗ ಒಂದು ಕೆ ಜಿ ತೊಗೊಂಡು ಬಂದಿರ್ತೀವಿ ಅಂದರೆ ಅಷ್ಟು ಪೀಸ್ನ ತೆಗೆದ್ಬಿಟ್ಟು ನಾವು ಈ ಥರ ಫ್ರೈ ಮಾಡಿಕೊಂಡು ಮಾಡ್ಕೊಳ್ಳೋಣ ಅಂತೇಳಿ ಅಂದ್ಕೊತಾ ಇದ್ದೀನಿ. ತುಂಬಾ ಚೆನ್ನಾಗಾಗಿತ್ತು. ಮತ್ತು ಇಲ್ಲಿ ನಾನು ಉಪ್ಪನ್ನ ಹಾಕ್ಕೊಳ್ತಾ ಇದ್ದೀನಿ. ಉಪ್ಪು ಮತ್ತು ಸ್ವಲ್ಪ ಅರಿಶಿನ ಪುಡಿ, ಸ್ವಲ್ಪ ಧನಿಯಾ ಪುಡಿ, ಸ್ವಲ್ಪ ಚಿಲ್ಲಿ ಪೌಡರು. ಚಿಲ್ಲಿ ಪೌಡರ್ನ ನಾನು ಜಾಸ್ತಿನೇ ಹಾಕ್ಕೊಂಡಿದ್ದೀನಿ, ಯಾಕೆ ನಮಗೆ ಖಾರ ಎಷ್ಟು ಬೇಕೋ ಅಷ್ಟು ಆ್ಯಡ್ ಮಾಡ್ಕೊಬೋದು.
ಈ ಚಿಕನ್ಗೆಲ್ಲ ಅಂದರೆ ಖಾರ ಇದ್ರೇ ಚೆನ್ನಾಗಿರುತ್ತೆ, ತುಂಬಾ ಸ್ಪೈಸಿಯಾಗಿದ್ರೇ ಟೇಸ್ಟ್ ಅದು ಚೆನ್ನಾಗಿರುತ್ತೆ ಅಂತಲೇ ಹೇಳ್ತೀನಿ. ಮತ್ತು ನನಗೆ ಏನಂತಂದರೆ, ನಾನು ಎಲ್ಲೂ ಇದನ್ನು ಅಂದರೆ ಈ ರೆಸಿಪಿನ ನಾನು ನೋಡ್ಕೊಂಡಿರಲಿಲ್ಲ. ಸಡನ್ನಾಗಿ ನಾನು ಪ್ಲ್ಯಾನ್ ಮಾಡ್ಕೊಂಡಿದ್ದು. ಅದು ನನಗೆ ಸ್ವಲ್ಪ ಡ್ರೈ ಆಗ್ತಾಯಿದೆಯೇನೋ ಅಂತೇಳಿ ಅನಿಸ್ತಾ ಇತ್ತು. ಅಂದರೆ ಅದು ಮಸಾಲೆ ಎಲ್ಲ ಅಂದರೆ ನಾವು ಹಾಕಿರೋ ಪೌಡರೆಲ್ಲನೂ ಹಿಡ್ಕೊಳ್ಬೇಕಲ್ಲ ಚಿಕನ್ಗೆ, ಸೊ ಏನು ಮಾಡೋದು ಅಂತೇಳಿ ಅನ್ಕೊತಿದ್ದೆ. ನೀರು ಹಾಕಿದ್ರೆ ಟೇಸ್ಟ್ ಹೋಗ್ಬಿಡುತ್ತಲ್ಲ ಅಂತೇಳ್ಬಿಟ್ಟು ಆವಾಗ ಅನ್ನಿಸ್ತು ನನಗೆ ಏನಾದರೂ ಬೇರೆ ಮಸಾಲೆ ಏನಾದರೂ ರುಬ್ಕೊಬೇಕಿತ್ತೇನೋ, ಅಟ್ಲೀಸ್ಟ್ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಈ ಥರದ್ದನ್ನು ಆ್ಯಡ್ ಮಾಡಿದ್ದಿದ್ರೆ ಚೆನ್ನಾಗಿರ್ತಿತ್ತೇನೋ ಅಂತೇಳಿ ಅನಿಸ್ತಾ ಇತ್ತು. ಆವಾಗ ಒಂದು ಐಡಿಯಾ ಬಂತು, ಸುಮ್ಮನೆ ಏನಕ್ಕೆ ಸ್ವಲ್ಪ ಸಾಂಬಾರು ಇತ್ತಲ್ಲ ಅದನ್ನೇ ಹಾಕ್ಕೊಳ್ಳೋಣ, ಹೆಂಗಿದ್ರೂ ಅದು ನಾವು ನೀರೆಲ್ಲ ಡ್ರೈ ಆಗೋ ಗಂಟ ನಾವು ಫ್ರೈ ಮಾಡೇ ಮಾಡ್ತೀವಲ್ವ ಅಂತೇಳ್ಬಿಟ್ಟು ನಾನು ಒಂದೆರ ಒಂದೂವರೆ ಸೌಟಷ್ಟು ಸಾಂಬಾರನ್ನೇ ಹಾಕ್ಕೊಂಡೆ. ತುಂಬಾ ಚೆನ್ನಾಗಿತ್ತು. ಮಾಡ್ತಾ ಮಾಡ್ತಾ ಏನೋ ಒಂದು ಹೊಸ ರೆಸಿಪಿನೇ ಅನಿಸ್ಬಿಡುತ್ತೆ ಅಲ್ವಾ. ಮತ್ತು ಸ್ವಲ್ಪ ಪೆಪ್ಪರ್ ಪೌಡರ್ನು ಹಾಕ್ಕೊಂಡು ಒಂದು ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡಿಬಿಟ್ಟು ಸ್ವಲ್ಪ ಲಿಡ್ನ ಕ್ಲೋಸ್ ಮಾಡಿಬಿಟ್ಟೆ. ಅದು ಎಲ್ಲ ಸ್ವಲ್ಪ ಮಸಾಲೆ ಎಲ್ಲ ಇಟ್ಕೊಳ್ಳಿ ಅಂತೇಳ್ಬಿಟ್ಟು. ಅಷ್ಟೊತ್ತಿಗೆ ಇಲ್ಲಿ ಮುದ್ದೆನೂ ಕೂಡ ಅಂದರೆ ಆಗಿತ್ತು, ಕರೆಕ್ಟಾಗಿ ಆಗಿತ್ತು. ಒಂದು ಟೆನ್ ಮಿನಿಟ್ಸ್ ಅಷ್ಟೇ ನಾನು ಬಿಡ್ತೀನಿ ಅಷ್ಟೇ. ಹಸಿಟ್ಟೆಲ್ಲ ಹಾಕ್ಮೇಲೆ ಟೆನ್ ಟು ಫಿಫ್ಟೀನ್ ಮಿನಿಟ್ಸ್ ಬಿಡ್ತೀನಿ. ಅದು ಚೆನ್ನಾಗಿ ಬೆಂದಿರುತ್ತೆ. ಅದಾದ ನಂತರ ಈ ಥರ ತೊಳಸ್ಕೊಂಡ್ಬಿಟ್ಟು ನಾನು ಮುದ್ದೆನ ಕಟ್ಕೊತೀನಿ. ನಾವು ಹೊರಗಡೆ ಏನೇ ತಿನ್ನಲಿ ಅಥವಾ ನಾವು ಮನೇಲಿ ಏನೇ ಹೊಸ ಹೊಸ ರೆಸಿಪೀಸ್ನ ಟ್ರೈ ಮಾಡಿರಲಿ, ಆದರೆ ಒಂದು ಚಿಕನ್ ಸಾಂಬಾರಾಗಿರ್ಬೋದು ಅಥವಾ ಈ ಥರ ನಮಗೆ ಟ್ರೆಡಿಷ್ನಲ್ ಫುಡ್ಡು ನಾವು ಏನು ಮಾಡ್ಕೊತೀವೋ ಮನೇಲಿ ನಾವು ಮೊದಲಿಂದ ಏನು ಮಾಡ್ತಾಯಿದ್ದೀವೋ ಅದನ್ನು ಮಾಡ್ಕೊಂಡು ತಿಂದಾಗ ಆ ಸ್ಯಾಟಿಸ್ಫ್ಯಾಕ್ಷನ್ನೇ ಬೇರೆ ಅಲ್ವಾ. ನಾವು ಏನೇ ತಿನ್ಬೋದು, ಅದು ತಿಂದಾಗ ಒಂಥರ ಅನಿಸುತ್ತೆ. ಈ ಉಪ್ಸಾರು, ಈ ಚಿಕನ್ ಸಾಂಬಾರು ಇದನ್ನೆಲ್ಲ ಮನೇಲಿ ಮಾಡಿಕೊಂಡು ನಾವು ಆರಾಮಾಗಿ ಕೂತ್ಕೊಂಡು ಊಟ ಮಾಡಿದಾಗ ಅದ್ರಲ್ಲಿ ಸಿಗೋ ಮಜಾನೇ ಬೇರೆ ಅಲ್ವಾ. ಅದರಲ್ಲೂ ಯಾರಾದರೂ ಈ ಥರ ತುಂಬ ಹೊಟ್ಟೆ ಹಶ್ವಾದಾಗ ಈ ಥರ ಏನಾದರೂ ಅಡುಗೆ ಮಾಡಿಕೊಟ್ಬಿಟ್ರು ಅಂತೂ ಇನ್ನೂ ತುಂಬಾ ಖುಷಿ ಅಂತೇಳಿ ಅನಿಸುತ್ತೆ. ಮತ್ತು ನಾನಿಲ್ಲಿ ಮುದ್ದೆನ ಅಂದರೆ ತೊಳಸ್ಬಿಟ್ಟು ಕಟ್ಕೊಳ್ತಾ ಇದ್ದೀನಿ. ಏನಂತಂದರೆ ಇನ್ನೇನು ಸಾಂಬಾರು ಸ್ವಲ್ಪ ತಣ್ಣಗಾಗಿತ್ತು, ಬಿಸಿ ಬಿಸಿ ಇರಲಿ ಅಂತೇಳ್ಬಿಟ್ಟು ಮುದ್ದೆ ಕಟ್ಕೊಳ್ಳೋ ಅಷ್ಟರಲ್ಲಿ ಸಾಂಬಾರು ಕೂಡ ಬಿಸಿ ಮಾಡ್ಕೊಳ್ಳೋಣ ಅಂತೇಳಿ ಸಾಂಬಾರು ಕೂಡ ನಾನು ಸ್ಟವ್ ಮೇಲೆ ಇಟ್ಬಿಟ್ಟು ಇಲ್ಲಿ ಮುದ್ದೆ ಕಟ್ಕೊಳ್ತಾ ಇದ್ದೀನಿ. ಕೆಲವೊಬ್ಬರು ಮುದ್ದೆಗೆ ಅನ್ನ ಹಾಕಿದ್ರೆ ಇಷ್ಟಪಡಲ್ಲ, ಕೆಲವರು ಇಷ್ಟಪಡ್ತಾರೆ. ನಮ್ಮನೇಲಿ ಎರಡೂ ಥರನೂ ಮಾಡ್ತೀವಿ, ಹೆಂಗೆ ಬೇಕೋ ಹಾಗೆ. ಅಕಸ್ಮಾತ್ ಏನಾದರೂ ಮಧ್ಯಾಹ್ನದ್ದು ಅನ್ನ ಮಿಕ್ಕಿದರೆ, ಸ್ವಲ್ಪ ಮಿಕ್ಕಿದರೆ ಅದನ್ನು ಮುದ್ದೆಗೇ ಹಾಕ್ಕೊಂಡ್ಬಿಡ್ತೀವಿ, ಬಿಸಿ ಅನ್ನ ಮಾಡಿಕೊಂಡ್ರೆ ಆಯಿತು ಅಂತೇಳ್ಬಿಟ್ಟು. ಕೆಲವೊಂದು ಟೈಮ್ ಹಾಕಲ್ಲ, ಹೆಂಗೆ ಬೇಕೋ ಹಾಗೆ ಹಾಕಿನೂ ಮಾಡ್ತೀವಿ, ಹಾಕ್ದಲೇನೂ ಮಾಡ್ತೀವಿ. ಇಂಚರನ್ಗೂ ಅಷ್ಟೇನೆ ಸಪ್ರೇಟ್ ಚಿಕ್ಕದಾಗಿ ಒಂದು ಮುದ್ದೆ ಕಟ್ಟಿಟ್ಬಿಡ್ತೀವಿ. ಏನಂತಂದರೆ ಅವಳು ಒಂದೊಂದು ಟೈಮ್ ತಿಂತಾಳೆ, ಒಂದೊಂದು ಟೈಮ್ ಇಷ್ಟಪಡಲ್ಲ. ಬಟ್ ಈ ಥರ ಸಾಂಬಾರಿಗೆಲ್ಲ ಅವಳಿಗೂ ಇಷ್ಟ ಆಗುತ್ತೆ, ತಿಂತಾಳೆ. ಮತ್ತು ಮೊಟ್ಟೆ ಕೂಡ ಇತ್ತು, ಇನ್ನೂ ತಿನ್ನೋ ಹಾಗಿಲ್ವಲ್ಲ ಇನ್ನೂ ಒಂದು ಮಂತ್ ಸರಿ, ಅದಕ್ಕೋಸ್ಕರ ಅದನ್ನು ಕೂಡ ಬಾಯ್ಲ್ ಮಾಡಿಕೊಂಡು ಸ್ವಲ್ಪ ಸಾಲ್ಟ್ ಪೆಪ್ಪರ್ ಹಾಕ್ಕೊಳ್ಳೋಣ ಅಂತೇಳಿ ಕಟ್ ಮಾ ಬಾಯ್ಲ್ ಮಾಡಿ ಇಟ್ಟಿದ್ನಲ್ಲ ಅದನ್ನು ಕಟ್ ಮಾಡಿಟ್ಟಿದ್ದೆ. ಅದಕ್ಕೆ ನಮ್ಮ ಯಜಮಾನ್ರು ಬಂದುಬಿಟ್ಟು ಏನೋ ದೊಡ್ಡದಾಗಿ ಕೆಲಸ ಮಾಡೋರ ಥರ ಸಾಲ್ಟ್ ಮತ್ತು ಪೆಪ್ಪರ್ನೆಲ್ಲ ಹಾಕ್ತಾಯಿದ್ರು. ಮತ್ತು ಲಾಸ್ಟಲ್ಲಿ ಫ್ರೈಗೆ ನಾನು ಕೊತ್ತಂಬರಿ ಸೊಪ್ಪನ್ನ ಹಾಕೋದನ್ನ ಮರ್ತೋಗ್ಬಿಟ್ಟಿದ್ದೆ. ಸೊ ಅದನ್ನು ಹಾಕ್ಬಿಟ್ಟು ನಾನು ಇಲ್ಲಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಎಲ್ಲ ಪ್ರಿಪೇರ್ ಆಯಿತು, ಊಟ ಕೂತ್ಕೊಳ್ಳೋಣ ಅಂತೇಳ್ಬಿಟ್ಟು ಊಟ ಕೂತ್ಕೊಳ್ತಾ ಇದ್ದೀವಿ. ಏನಂತಂದರೆ ಇಂಚರನ್ಗೂ ಅಷ್ಟೇನೆ ಹೇಳ್ಬಿಟ್ಟಿದ್ದೀನಿ, ನಾವು ಊಟ ಕೂತ್ಕೊಂಡಿದ್ದ ತಕ್ಷಣ ಊಟ ಕೂತ್ಕೋಬೇಕು ಅಂತ ಯಾವಾಗ ಗೊತ್ತಾಗುತ್ತಲ್ಲ ಅಡುಗೆ ಎಲ್ಲ ರೆಡಿಯಾಗಿದೆ ಅಂತೇಳಿ ಅವಳೇ ತೊಗೊಂಡೋಗಿ ನೀರು ಇಡೋದಾಗಿರ್ಬೋದು ಅಥವಾ ಪ್ಲೇಟ್ಸ್ ತೊಗೊಂಡೋಗಿ ಇಡೋದಾಗಿರ್ಬೋದು, ಇವಾಗ ಸಾಲ್ಟ್ ಬಾಕ್ಸ್ ಈ ಥರದನ್ನೆಲ್ಲ ಸಣ್ಣ ಪುಟ್ಟದನ್ನು ಅವಳು ಕೂಡ ಮಾಡ್ತಾಳೆ. ಸೊ ಈ ಥರ ರೆಸಿಪಿನ ಇವತ್ತು ನಾನು ಮಾಡಿಕೊಂಡಿದ್ದೆ, ತುಂಬಾ ಚೆನ್ನಾಗಿತ್ತು. ಮನೇಲಿ ಕೂಡ ಅಷ್ಟೇ ಇಷ್ಟಪಟ್ಟರು, ಚೆನ್ನಾಗಿದೆ ಅಂತೇಳಿ ಹೇಳಿದರು. ಯಾವುದೇ ಅಡುಗೆ ಆಗಿರಲಿ, ನಾವು ಏನೇ ಮಾಡಿದಾಗ ಅಟ್ಲೀಸ್ಟ್ ಈ ಥರ ಚೆನ್ನಾಗಿದೆ ಚೆನ್ನಾಗಿಲ್ಲ ಏನಾದರೂ ಒಂದು ಹೇಳಿದ್ರೆ ಅಡುಗೆ ಮಾಡಿದವ್ರಿಗೂ ಒಂದು ಖುಷಿ ಅಲ್ವಾ. ಮತ್ತು ಯಾರೆಲ್ಲ ಈ ಥರ ರೆಸಿಪಿನ ಟ್ರೈ ಮಾಡಿಲ್ವೋ, ಸೊ ಒಂದು ಸತಿ ಟ್ರೈ ಮಾಡಿ, ತುಂಬಾ ಚೆನ್ನಾಗಿರುತ್ತೆ, ತುಂಬಾ ಚೆನ್ನಾಗಿತ್ತು ಕೂಡ. ಮತ್ತು ನೈಟ್ ನಾವು ಈ ರೀತಿ ಕೂತ್ಕೊಂಡು ಎಲ್ಲರೂ ಒಟ್ಟಿಗೆ ಕೂತ್ಕೊಂಡು ಊಟ ಮಾಡ್ತೀವಿ. Thank you for watching. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.